ನಾವು ಎಳೆಯರು ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾವು ಎಳೆಯರು ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ನಾವು ಎಳೆಯರು ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ಎಂದು ಮುಸ್ಲಿಂ ಕ್ರೈಸ್ತರಿ ಎಲ್ಲರಿ ಒಂದೇ ಭಾರತ ಮಂದಿರ, ಒಂದೇ ಭಾರತ ಮಂದಿರ. ಎಂದು ಮುಸ್ಲಿಂ ಕ್ರೈಸ್ತರಿ ಎಲ್ಲರಿ ಒಂದೇ ಭಾರತ ಮಂದಿರ, ಒಂದೇ ಭಾರತ ಮಂದಿರ. ಶಾಂತಿ ದೂತನು ಗಾಂಧಿ ತಾತನು, ಎದೆಯ ಬಾನಿನ ಚಂದಿರ, ಎದೆಯ ಬಾನಿನ ಚಂದಿರ. ಜಾತಿ ರೋಗದ ಭೀತಿ ಕಳೆಯುತ್ತ ನೀತಿ ಮಾರ್ಗದಿ ನಡೆವೆವು, ನೀತಿ ಮಾರ್ಗದಿ ನಡೆವೆವು. ಒಂದೇ ಮಾನವ ಕುಲವು ಎನ್ನುತ್ತ ವಿಶ್ವಧರ್ಮವ ಪಡೆವೆವು, ವಿಶ್ವಧರ್ಮವ ಪಡೆವೆವು. ನಾವು ಎಳೆಯರು ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ವೈರ ಮತ್ಸರ ಸ್ವಾರ್ಥ ವಂಚನೆ, ವೈರ ಮತ್ಸರ ಸ್ವಾರ್ಥ ವಂಚನೆ ಕ್ರಿಮಿಗಳೆಲ್ಲವ ತೊಡೆವೆವು. ವೈರ ಮತ್ಸರ ಸ್ವಾರ್ಥ ವಂಚನೆ ಕ್ರಿಮಿಗಳೆಲ್ಲವ ತೊಡೆವೆವು. ದೇಶ ಸೇವೆಗೆ ದೇಹ ಸವಿಸುವೆವು, ದೀಕ್ಷೆಯಿಂದೇ ತೊಡುವೆವು. ದೇಶ ಸೇವೆಗೆ ದೇಹ ಸವಿಸುವೆವು, ದೀಕ್ಷೆಯಿಂದೇ ತೊಡುವೆವು. ನಾವು ಎಳೆಯರು ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ನಮ್ಮ ಸುತ್ತಲೂ ಹೆಣೆದುಕೊಳ್ಳಲಿ, ನಮ್ಮ ಸುತ್ತಲೂ ಹೆಣೆದುಕೊಳ್ಳಲಿ ಸ್ನೇಹ ಪಾಶದ ಬಂಧನ, ಸ್ನೇಹ ಪಾಶದ ಬಂಧನ. ಬೆಳಕು ಬೀರಲಿ ಗಂಧ ಹರಡಲಿ, ಉರಿದು ಪ್ರೇಮದ ಚಂದನ, ಉರಿದು ಪ್ರೇಮದಿ ಚಂದನ. ಬೆಳಕು ಬೀರಲಿ ಗಂಧ ಹರಡಲಿ, ಉರಿದು ಪ್ರೇಮದ ಚಂದನ, ಉರಿದು ಪ್ರೇಮದಿ ಚಂದನ. ನಾವು ಎಳೆಯರು ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ನಮ್ಮ ಶಕ್ತಿಗೆ ದಿವ್ಯ ಭಕ್ತಿಗೆ, ನಮ್ಮ ಶಕ್ತಿಗೆ ದಿವ್ಯ ಭಕ್ತಿಗೆ ದೇಶವಾಗಲಿ ನಂದನ, ದೇಶವಾಗಲಿ ನಂದನ. ಅಂದು ಪ್ರೇಮದಿ ಎತ್ತಿಕೊಳ್ಳಲಿ ಭಾರತಾಂಬೆಯ ಕಂದನ, ಅಂದು ಪ್ರೇಮದಿ ಎತ್ತಿಕೊಳ್ಳಲಿ ಭಾರತಾಂಬೆಯ ಕಂದನ. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ, ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ಹಿಂದೂ ಮುಸ್ಲಿಮ ಕ್ರೈಸ್ತರೆಲ್ಲರಿ ಒಂದೇ ಭಾರತ ಮಂದಿರ, ಒಂದೇ ಭಾರತ ಮಂದಿರ. ಶಾಂತಿ ದೂತನು ಗಾಂಧಿ ತಾತನು ಎದೆಯ ಬಾನಿನ ಚಂದಿರ, ಎದೆಯ ಬಾನಿನ ಚಂದಿರ. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ಜಾತಿ ರೋಗದಿ ಭೀತಿ ಕಳೆಯುತ್ತ, ಜಾತಿ ರೋಗದಿ ಭೀತಿ ಕಳೆಯುತ್ತ ನೀತಿ ಮಾರ್ಗದಿ ನಡೆವೆವು, ನೀತಿ ಮಾರ್ಗದಿ ನಡೆವೆವು. ಒಂದೇ ಮಾನವ ಕುಲವು ಎನ್ನುತ್ತ ವಿಶ್ವಧರ್ಮವ ಪಡೆವೆವು, ಒಂದೇ ಮಾನವ ಕುಲವು ಎನ್ನುತ್ತ ವಿಶ್ವಧರ್ಮವ ಪಡೆವೆವು. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ನಮ್ಮ ಸುತ್ತಲೂ ಹೆಣೆದುಕೊಳ್ಳಲಿ ಸ್ನೇಹ ಪಾಶದ ಬಂಧನ, ಸ್ನೇಹ ಪಾಶದ ಬಂಧನ. ಬೆಳಕು ಬೀರಲಿ ಗಂಧ ಹರಡಲಿ ಉರಿದು ಪ್ರೇಮದಿ ಚಂದನ, ಉರಿದು ಪ್ರೇಮದಿ ಚಂದನ. ಇದನ್ನ ಖ್ಯಾತ ಕವಿ ಶಂಭು ಬಿರಾದರ್ ಅವರು ಬರೆದಂತ ಇದನ್ನ ಕವನ. ಈ ಕವನವನ್ನ ಬಹಳ ಸುಂದರವಾಗಿದೆ. ಭಾರತ ದೇಶ, ಕನ್ನಡ ನಾಡು, ನಾವೆಲ್ಲರೂ ಒಗ್ಗಟ್ಟಾಗುವುದಕ್ಕೆ ಜಾತಿ ಮತ ಪಂಥ ಎಲ್ಲವೂ ಬಿಟ್ಟು ನಾವೆಲ್ಲರೂ ಒಂದು ಅನ್ನುವಂಥ ಸಂದೇಶವನ್ನ ಖ್ಯಾತ ಕವಿ ಶಂಭು ಬಿರಾದರ್ ಅವರು ಕೊಟ್ಟಿದ್ದಾರೆ. ಈ ಕವನವನ್ನ ಸ್ವಲ್ಪ ಒಂದು ನನ್ನ ತೊದಲ ಧ್ವನಿಯಲ್ಲಿ ಹಾಡಿದ್ದೇನೆ. ನಿಮ್ಮೆಲ್ಲರಿಗೂ ಶರಣು ಶರಣ.